ಸಮಸ್ತ ಕನ್ನಡಿಗರಿಗೆಲ್ಲ ನಮಸ್ತೆ ಹೇಳ್ತಾ ಇದ್ದೀನಿ. ನಾನು ನಿಮ್ಮ ಸ್ನೇಹಿತೆ ಸರಳ. ಇವತ್ತಿನ ಡೈಲಿ ವ್ಲಾಗಲ್ಲಿ ನಾನು ನಿಮಗೆ ಒಂದು ಟೇಸ್ಟಿ ತುಂಬಾ ಚೆನ್ನಾಗಿರೋವಂಥ ಕೋಫ್ತಾ ಕರಿ ಅಂತ ನಾರ್ತ್ ಇಂಡಿಯನ್ಸ್ ಹೇಳ್ತಾರೆ. ನಾವು ಇದು ಒಂಥರ ಪನೀರ್ ಗ್ರೇವಿ ಅಂತಲೂ ಕರೀಬೋದು. ಇದು ಪನೀರಲ್ಲಿ ಮಾಡ್ತಾ ಇರುವಂಥ ಒಂದು ಡಿಶ್ ಆಗಿದೆ. ಇದಕ್ಕೆ ನಾನು ಒಂದು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ, ಒಂದು ನಾಲ್ಕು ಮೆಣಸಿನ್ಕಾಯಿ, ನಾಲ್ಕೈದು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಬಟ್ ಇದು ಸಾಕಾಗಲ್ಲ, ಆಮೇಲೆ ಮತ್ತೆ ಇನ್ನೊಂದು ಸತಿ ಹಾಕೋತೀನಿ. ಇದಿಷ್ಟನ್ನು ನಾನು ಎಣ್ಣೆ ಹಾಕ್ಕೊಂಡು ಹುರ್ಕೋತೀನಿ. ಒಂದು ಸ್ವಲ್ಪ ಲೈಟಾಗಿ ಹುರ್ಕೊಂಡು ಆಮೇಲಿಂದ ಒಂದು ಎರಡು ಈರುಳ್ಳಿನ ಕಟ್ ಮಾಡಿಕೊಂಡು ಹೆಚ್ಕೊಂಡು ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿರೋದಷ್ಟೇ, ಎಣ್ಣೆ ಹುರಿಯೋಕ್ಕೋಸ್ಕರ ಅಂತ ಅಂದ್ಬಿಟ್ಟು. ಇದನ್ನು ನೀಟಾಗಿ ಬಾಡೋ ಹಂಗೆ ಹುರ್ಕೋತೀನಿ. ಇದ್ರ ಜೊತೆಗೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಅದನ್ನು ಸ್ವಲ್ಪ ಎಣ್ಣೆಯಲ್ಲೇ ಬಾಡಿಸ್ಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪಿನ ಫ್ಲೇವರು ಈ ಡಿಶ್ಗೆ ತುಂಬ ಚೆನ್ನಾಗಿ ಹೊಂದುತ್ತೆ. ಮತ್ತು ಶ್ರಾವಣಕ್ಕೆ ಅಲ್ವಾ, ಶ್ರಾವಣದಲ್ಲಿ ಈ ಥರ ಮಳೆಗಾಲಕ್ಕೆ ಒಳ್ಳೊಳ್ಳೆ ಡಿಶ್ಶು, ಪ್ರೋಟೀನ್ಸ್ ಇರುವಂಥ ಅಡುಗೆಗಳು ತುಂಬಾ ರುಚಿಸುತ್ತೆ. ಒಂದು ಸ್ಪೂನಷ್ಟು ಮೆಣಸು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸಂಜೆ ಹೊತ್ತು ಮಳೆಗಾಲಕ್ಕೆ ಏನೇನಾದರೂ ರುಚಿ ರುಚಿಯಾಗಿ ಬೇಕು ಅನ್ಸುತ್ತಲ್ಲ, ಅವಾಗ ಮಾಡ್ಕೊಂಡು ತಿನ್ಬೋದು ಇದು. ನೋಡಿ, ಇದನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಇದನ್ನು ರುಬ್ಕೋತೀನಿ. ಇವಾಗ ಒಂದು ಸ್ವಲ್ಪ ತೆಂಗಿನಕಾಯಿ ತೆಗೆದಿಟ್ಕೊಂಡಿದ್ದೀನಿ, ಒಂದು ಎರಡು ಈರುಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹೆಚ್ಚಿಟ್ಕೊಂಡಿದ್ದೀನಿ. ಈಗ ನಾನು ರುಬ್ಕೊಂಡು ಬಂದಿದ್ದೀನಿ. ಆ ಈರುಳ್ಳಿ ಕೊತ್ತಂಬರಿ ಸೊಪ್ಪೇನು ಹಾಕೋಂಗಿಲ್ಲ, ಮತ್ತು ನಾನು ತೋರಿಸಿದಷ್ಟೇ ಮಾತ್ರ, ಅದು ಮತ್ತೆ ಬೇರೆದಕ್ಕೆ ಬೇಕಾಗತ್ತೆ. ಈಗ ನಾನು ಪನ್ನೀರನ್ನ ತುರ್ಕೋತಿದ್ದೀನಿ. ಇದು ನಾನು ಟೂ ಹಂಡ್ರೆಡ್ ಗ್ರಾಮ್ ಪನ್ನೀರಲ್ಲಿ ಒಂದು ಅರ್ಧ ತೊಗೊಂಡಿದ್ದೀನಿ, ಹಂಡ್ರೆಡ್ ಗ್ರಾಮ್ ಅಥವಾ ಅದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ ಅಂತ ಹೇಳ್ಬೋದು. ಅಷ್ಟನ್ನು ಚೆನ್ನಾಗಿ ತುರ್ಕೋತೀನಿ. ನೋಡಿ, ಇವಾಗ ರುಬ್ಕೊಂಡಿರೋ ಪೇಸ್ಟ್ ಇದೆಯಲ್ಲ, ಇದನ್ನು ಒಂದು ಕಾಲು ಭಾಗದಷ್ಟು ಇದಕ್ಕೆ ಹಾಕೋತೀನಿ ನಾನು ಮಸಾಲೆ ಪೇಸ್ಟ್ನ. ಬಾಕಿದು ಹಾಗೆ ಇಟ್ಕೊಂಡಿರೋಣ, ಕರಿ ಮಾಡೋಕ್ಕೆ ಬೇಕಾಗತ್ತೆ. ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ವಲ್ಲ ಆವಾಗಲೇ, ಅದನ್ನೆಲ್ಲ ಹಾಕ್ಕೊಳ್ಳೋಣ. ಮತ್ತು ಒಂದು ಸ್ವಲ್ಪ ಉಪ್ಪು ಸೇರ್ಕೊಳ್ಳ ಸೇರಿಸ್ಕೊಳ್ಳೋಣ ಇದಕ್ಕೆ. ಈ ಆಲೂಗೆಡ್ಡೆ, ಒಂದು ಆಲೂಗೆಡ್ಡೆನ ನಾನು ಬೇಯಿಸಿಟ್ಕೊಂಡಿದ್ದೀನಿ ಕುಕ್ಕರಲ್ಲಿ. ಇದನ್ನು ಸ್ಮ್ಯಾಶ್ ಮಾಡ್ಕೊಂಡು ಹಾಕ್ಕೊಂಬಿಡ್ತೀನಿ.
ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು. ಇದನ್ನೆಲ್ಲ ಹೊಂದಿಸ್ಕೊತೀನಿ ನಾನು ಇವಾಗ. ಇದ್ರ ಜೊತೆಗೇ ಒಂದು ಸ್ಪೂನಷ್ಟು ಚಾಟ್ ಚಾಟ್ ಮಸಾಲ ಬರುತ್ತಲ್ಲ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ನಾನು ಇದಕ್ಕೆ ನಿಂಬೆಹಣ್ಣು, ಟೊಮೆಟೊ ಏನು ಬಳಸ್ತಾ ಇಲ್ಲ. ನೋಡಿ, ಚಾಟ್ ಮಸಾಲ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಕಡಲೆ ಹಿಟ್ಟನ್ನು ಹಾಕ್ಕೊಳ್ತೀನಿ, ಒಂದು ಸ್ಪೂನಷ್ಟು. ನಾನು ಒಂದು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ, ನೀವು ಬೇಕಾದ್ರೆ ಇನ್ನು ಸ್ವಲ್ಪ ಸೇರಿಸ್ಕೋಬೋದು. ಇದನ್ನೆಲ್ಲನೂ ನಾನು ಸಣ್ಣ ಸಣ್ಣ ಬಾಲ್ಸ್ ಮಾಡಿ ಇಟ್ಕೊಂಬಿಡ್ತೀನಿ. ಫಸ್ಟು ಫಸ್ಟ್ ಇಟ್ಕೊಂಡು ಎಣ್ಣೆ ಹಾಕಿ, ಸ್ವಲ್ಪನೇ ಎಣ್ಣೆ, ಶಾಲೋ ಫ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಬಾಲ್ಸ್ನ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತೀನಿ. ಡೀಪ್ ಫ್ರೈ ಏನು ಮಾಡೋದು ಬೇಕಾಗಲ್ಲ, ಶಾಲೋ ಫ್ರೈ ಆದರೆ ಸಾಕು. ಇದನ್ನೊಂದು ಸ್ವಲ್ಪ ನಾನು ಟಿಕ್ಕಿ ಥರ ಮಾಡ್ಕೋತಾ ಇದ್ದೀನಿ. ಒಂದು ಎರಡು ಸತಿಗಾಗುವಷ್ಟು ಟಿಕ್ಕಿನ ಮಾಡ್ಕೊಂಡಿದ್ದೀನಿ ನಾನು. ಇದು ಚೆನ್ನಾಗಿ ರೋಸ್ಟ್ ಆಗಬೇಕು. ಮತ್ತು ನಾನು ರವೆಯಲ್ಲಿ ನಾನು ಹೊರಳಿಸಿದ್ದೀನಿ ಇದನ್ನು. ರವೆನಲ್ಲಿ ಹೊರಳಿಸಿ ಈ ಥರ ರೋಸ್ಟ್ ಮಾಡ್ತಾಯಿದ್ದೀನಿ. ಮಾಮೂಲಿ ರವೆ, ನೀವು ಚಿರೋಟಿ ರವೆನೇ ಆಗಬೇಕು ಅಂತೇನಿಲ್ಲ, ಮಾಮೂಲಿ ರವೆ ಇದ್ದರೂ ನಡೆಯುತ್ತೆ, ಇಲ್ಲ ಚಿರೋಟಿ ರವೆ ಇದ್ದರೂ ಚೆನ್ನಾಗಿರುತ್ತೆ. ಸ್ವಲ್ಪ ಕ್ರಿಸ್ಪಿ ಬರುತ್ತೆ ಅನ್ನೋ ಕಾರಣಕ್ಕೆ ರವೆ ಹಾಕೋಬೋದು, ಇಲ್ಲಾಂದರೆ ಹಾಗೇನೂ ಮಾಡ್ಬೋದು. ರವೆ ಇದ್ದರೆ ಸ್ವಲ್ಪ ಕ್ರಿಸ್ಪಿ ಚೆನ್ನಾಗಿರುತ್ತೆ ಅಂದ್ಕೊಂಡು ನಾನು ಹಿಂಗೆ ಹಾಕ್ತಾಯಿದ್ದೀನಿ. ಇದು ಎರಡು ಕಡೆ ಈ ಥರ ಗೋಲ್ಡನ್ ಬ್ರೌನ್ ಬರೋ ಥರ ಫ್ರೈ ಮಾಡ್ಕೊಂಬಿಡೋಣ. ಮತ್ತೆಲ್ಲ ಲೇಟ್ ಆಗಿಬಿಡುತ್ತೆ ಅಂತ ನಾನು ಈ ಕಡೆ ಮತ್ತೆ ಪ್ಯಾನಲ್ಲಿ ರೋಸ್ಟ್ ಮಾಡೋಕ್ಕೂ ಇಟ್ಟಿದ್ದೀನಿ. ಆ ಕಡೆ ಬಾಣಲಿಯಲ್ಲಿ ಎಣ್ಣೆ ಹಾಕ್ಕೊಂಡು ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಈರುಳ್ಳಿ ಹೆಚ್ಕೊಂಡಿದ್ನಲ್ಲ ಒಗ್ಗರಣೆಗೆ, ಅದನ್ನು ಹಾಕ್ಕೋತೀನಿ. ಅದನ್ನು ಹುರ್ಕೊಂಡು ಒಂದು ಸ್ವಲ್ಪ ಹಾಗೇ ಟೊಮೆಟೊನು ಸೇರಿಸ್ಕೊಂಡು ಸಾರಿಗೆ ಹಾಕೋತಾ ಇದ್ದೀನಿ ಕರಿ ಮಾಡೋದಕ್ಕೆ. ಅಟ್ ಎ ಟೈಮ್ ಎರಡೂ ಆಗಬೇಕು ಅಂದರೆ ತುಂಬ ಕೆಲಸ ಹಿಡಿಯತ್ತಲ್ಲ, ಹಾಗಾಗಿ ಈಗ ರುಬ್ಬಿದ ಮಸಾಲೆ ಪೇಸ್ಟ್ ಇದೆಯಲ್ಲ, ಇದನ್ನೆಲ್ಲ ಹಾಕ್ಕೊಂಡು ಇದನ್ನು ಒಂಚೂರು ಹುರ್ಕೋತೀನಿ. ಈರುಳ್ಳಿ ಟೊಮೆಟೊ ಜೊತೆ ಹೊಂದ್ಕೊಳ್ಳೋ ಅಷ್ಟು ಅಷ್ಟೇ, ತುಂಬ ಏನು ಹುರಿಬೇಕು ಅಂತಿಲ್ಲ, ಏಕೆಂದರೆ ಮಸಾಲೆ ಒಂದು ಸ್ಪ್ರಾಲ್ ಒಂದು ಮೊದಲೇ ಉದುರು ಹುರಿದಿದ್ದೀವಿ ನಾವು. ಈಗ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಕುದಿಸ್ಕೊಂಬಿಡೋಣ ಅಂತ ಅದಕ್ಕೆ.
ಚೆನ್ನಾಗಿ ಕುದಿಬೇಕು ಅದು ಮಸಾಲೆ ಎಲ್ಲನೂ ಈರುಳ್ಳಿ ಟೊಮೆಟೊ ಜೊತೆಗೆ. ಉಪ್ಪನ್ನ ಈ ಸಮಯದಲ್ಲಿ ನಾವು ಹಾಕ್ಕೋಬೋದು. ಇದು ಚೆನ್ನಾಗಿ ಕುದ್ದ ಮೇಲೆ ಮತ್ತೆ ನಾವು ನಮ್ಮ ಕನ್ಸಿಸ್ಟೆನ್ಸಿಗೆ ಎಷ್ಟು ಬೇಕು ಅಷ್ಟನ್ನು ನೀರು, ತೆಂಗಿನಕಾಯಿನೂ ಮತ್ತೆ ರುಬ್ಕೊಂಡಿದ್ದೀನಿ ನಾನು. ಆ ರುಬ್ಕೊಂಡಿರೋ ತೆಂಗಿನಕಾಯಿನ ಹಾಕ್ಕೋತಾ ಇದ್ದೀನಿ ನೋಡಿ. ನಾನು ಸ್ವಲ್ಪ ಜಾಸ್ತಿನೇ ತೆಂಗಿನಕಾಯಿ ರುಬ್ಬಿಟ್ಟಿದ್ದೆ, ಹಾಗಾಗಿ ಒಂದು ಅರ್ಧ ಇವಾಗ ಹಾಕ್ಕೊಂಡಿದ್ದೀನಿ. ಬೇಕಾದರೆ ಇನ್ನೊಂದು ಸತಿ ಹಾಕ್ಕೊಳ್ಳೋಣ ಅಂತ ತೆಗೆದಿಟ್ಕೊಂಡಿದ್ದೀನಿ. ಈ ಸಮಯದಲ್ಲಿ ನಮ್ಗೆ ಎಷ್ಟು ಬೇಕು ತೇ ಸಾರನ್ನು ಹೊಂದಿಕೆ ಹೆಚ್ಚಿಸ್ಕೋಬೋದು ನಾವು ಎಷ್ಟು ಬೇಕು ಅಂತ. ನನಗೆ ಇನ್ನು ಸ್ವಲ್ಪ ಖಾರ ಬೇಕು ಅನ್ನಿಸ್ತಾ ಇದೆ. ಇದನ್ನ ಕನ್ಸಿಸ್ಟೆನ್ಸಿಗೆ ತೆಂಗಿನಕಾಯಿನ ರುಬ್ಬಿದ್ದನ್ನು ಹಾಕ್ಕೊಂಡಿದ್ದೀನಿ, ಒಂಚೂರು ಹಸಿರು ಮೆಣಸಿನ್ಕಾಯಿನೂ ಹಾಕ್ಕೊಂಡಿದ್ದೀನಿ. ಮತ್ತು ಒಂಚೂರು ಮೆಣಸಿನ್ಕಾಯಿ ಬೇಕಾಗಿತ್ತಲ್ಲ, ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಕುದ್ಮೇಲೆ ನಾವು ಮಾಡ್ಕೊಂಡಿರೋ ಟಿಕ್ಕಿ ಏನಿದೆಯಲ್ಲ, ಮೊದಲು ಬಾಲ್ಸ್ ಹಾಕಿದೆ, ಈಗ ಟಿಕ್ಕಿ ಹಾಕ್ತಾಯಿದ್ದೀನಿ. ಮತ್ತು ರಾತ್ರಿಗೆ ಬೇಕು ಅಂದರೆ ಇದನ್ನೇ ಹಾಗೆ ಹಾಕೊಂಬಿಡ್ಬಾರ್ದು, ಅದನ್ನು ತೆಗೆದಿಟ್ಕೊಂಡಿರಬೇಕು, ರಾತ್ರಿಗೆ ಹಾಕಬೇಕು, ಇಲ್ಲಾಂದರೆ ಇದು ಕದಡೋಗ್ಬಿಡುತ್ತೆ. ನೋಡಿ, ನಾನು ಇದು ಕಪ್ಪಲ್ಲಿ ಗ್ರೇವಿ ತೆಗೆದಿಟ್ಕೊಂಡಿದ್ದೀನಿ. ಇದು ರಾತ್ರಿಗೆ ಬೇಕಾಗಿರುವಂಥ ಟಿಕ್ಕಿನ ತೆಗೆದಿಟ್ಕೊಂಡಿದ್ದೀನಿ. ಮತ್ತು ಊಟ ಎಲ್ಲ ಆದಮೇಲೆ ರಾತ್ರಿ ಮತ್ತೆ ಕುದಿಸ್ತೀವಲ್ಲ, ಆವಾಗ ಇದನ್ನು ಕುದಿಯುವಾಗ ಹಾಕ್ಬಿಡಬೇಕು. Thank you for watching. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.